ರೋಟರಾಕ್ಟ್ ಜಿಲ್ಲೆ ತ್ರೀ ಒನ್ ನೈನ್ ಟೂ ವತಿಯಿಂದ ಗ್ರಾಮೀಣ ಭಾಗದ ಶಾಲೆಗಳನ್ನು ಸಶಕ್ತಗೊಳಿಸುವ ಉದ್ದೇಶದಿಂದ ಕಮ್ಮಸಂದ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಅನ್ನ ಅಳವಡಿಸಲಾಯಿತು. ಈ ಮಹತ್ವಪೂರ್ಣ ಯೋಜನೆಗೆ ಬೆಂಗಳೂರು ನಾಗಸಂದ್ರ ರೋಟರಾಕ್ಟ್ ಕ್ಲಬ್, ರಾಮಯ್ಯ ಅನ್ವಯಿಕ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ Rotaract club, Bengaluru Basaveshwara Nagar Rotaract club, B M S Yelahanka Rotaract club, Golden Rock Rotaract club ಹಾಗೂ ಬೆಂಗಳೂರು ಓಯಸಿನ್ ರೋಟರಾಕ್ಟ್ ಕ್ಲಬ್ ಕೈಜೋಡಿಸಿ ಕಾರ್ಯನಿರ್ವಹಿಸಿದವು. ಡಿಆರ್ಆರ್ ಸೂರ್ಯ ಕಿರಣ್ ರವರ ಅನುಪಸ್ಥಿತಿಯಲ್ಲಿ ಯೋಜನೆಯ ಸಂಚಾಲಕರಾದ ಶರತ್ ಹೊಳಲ್ಕೆರೆ, ಅಖಿಲ ಎ, ರಂಜಿತ್ ದಯಾನಂದ್, ಯಶವಂತ್ ಮತ್ತು ಜಯಚಂದ್ರ ಭಾಗವಹಿಸಿ ತಮ್ಮ ತಮ್ಮ ಕ್ಲಬ್ಗಳನ್ನು ಪ್ರತಿನಿಧಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಬಿಆರ್ಪಿ ಮುದ್ದಗಂಗಯ್ಯ, ಸಿಆರ್ಪಿ ಲಕ್ಷ್ಮೀನಾರಾಯಣ್, ಹೊನ್ನಾವರ ಗ್ರಾಮ ಪಂಚಾಯಿತಿ ಸದಸ್ಯ ಅನಿತಾ, ಶಿವಕುಮಾರ್ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರಾದ ಶಿವಪ್ರಸಾದ್ ಉಪಸ್ಥಿತರಿದ್ದು, ರೋಟರಾಕ್ಟ್ ಜಿಲ್ಲೆ ತ್ರೀ ಒನ್ ನೈನ್ ಟೂ ನ ಸಮಾಜಮುಖಿ ಚಟುವಟಿಕೆಗಳ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಅವರು ಇಂತಹ ತಂತ್ರಜ್ಞಾನ ಆಧಾರಿತ ಮೂಲಸೌಕರ್ಯವನ್ನ ಗ್ರಾಮೀಣ ಶಾಲೆಯಲ್ಲಿ ಅಳವಡಿಸುವ ಮೂಲಕ ಸರ್ಕಾರಿ ಶಾಲೆಗಳಿಗೆ ನವ ಚೈತನ್ಯ ತರಬಹುದು ಎಂಬ ನಂಬಿಕೆಯನ್ನ ಹಂಚಿಕೊಂಡರು.